ನಮಸ್ಕಾರ, P V news PEOPLE'S VOICE ಚಾನಲ್ಗೆ ಸ್ವಾಗತ. ಯಳಂದೂರು ನ್ಯಾಯಾಲಯದಲ್ಲಿ ಮೂವರಿಗೆ ಸಮುದಾಯ ಸೇವೆ ಶಿಕ್ಷೆ. ಯಳಂದೂರು ತಾಲೂಕಿನ ಜೆಎಂಎಫ್ಸಿ ಹಾಗೂ ಸಿವಿಲ್ ನ್ಯಾಯಾಲಯ ಕಳ್ಳತನ ಪ್ರಕರಣ ಒಂದರಲ್ಲಿ ಭಾರತೀಯ ನ್ಯಾಯ ಸಂಹಿತ ತ್ರೀ not three two ಅಡಿಯಲ್ಲಿ ನರಸೀಪುರದ ಯಳವರಹುಂಡಿ ಗ್ರಾಮದ ಸುಬ್ರಹ್ಮಣ್ಯ, ಮುತ್ತು ಮತ್ತು ನಾಗೇಶ್ ಎಂಬುವರಿಗೆ ಸಮುದಾಯ ಸೇವೆ ಶಿಕ್ಷೆಯನ್ನು ವಿಧಿಸಲಾಗಿದೆ. ಈ ಶಿಕ್ಷೆಯಲ್ಲಿ ಬಿಎನ್ಎಸ್ ಆಕ್ಟ್ ಪ್ರಕಾರ ಐದು ಸಾವಿರ ರೂಪಾಯಿಗಳಿಗಿಂತ ಕಡಿಮೆ ಮೌಲ್ಯದ ಆಸ್ತಿಯನ್ನು ಕಳವು ಮಾಡಿದವರಿಗೆ ಮತ್ತು ಮೊದಲ ಬಾರಿಗೆ ಅಪರಾಧ ಮಾಡಿದರೆ ಸಮುದಾಯ ಸೇವೆಯೇ ಶಿಕ್ಷೆ ಎಂದು ನ್ಯಾಯಾಲಯ ಗಮನಿಸಿದೆ. ಹಾಗಾಗಿ ಸಿಸಿ ಅರವತ್ತಾರು ಬಾರ್ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕರಣದಲ್ಲಿ ಕುದೇರು ಪೊಲೀಸ್ ಠಾಣೆ ವ್ಯಾಪ್ತಿಯ ಜನ್ನೂರು ಹೊಸೂರು ಗ್ರಾಮದ ಪುಟ್ಟಬುದ್ಧಿ ಎಂಬುವರಿಗೆ ಸೇರಿದ ಒಂದು ಹೆಣ್ಣು ಕುರಿಮರಿಯನ್ನು ಮೂವರು ಆಸಾಮಿಗಳು ಕಳ್ಳತನ ಮಾಡಿರುತ್ತಾರೆ. ಕುರಿ ಮಾಲೀಕ ಪುಟ್ಟಬುದ್ಧಿ ಎಂಬುವ ವ್ಯಕ್ತಿ ನೀಡಿದ ದೂರನ್ನು ಕುದೇರು ಪೊಲೀಸರು ದಾಖಲಿಸಿಕೊಂಡು ಆರೋಪಿಗಳನ್ನು ಪತ್ತೆ ಹಚ್ಚಿ ಕದ್ದ ಕುರಿಯನ್ನು ಮಾಲೀಕರಿಗೆ ನೀಡಿ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿ ಸಲ್ಲಿಸಿರುತ್ತಾರೆ. ನ್ಯಾಯಾಲಯದಲ್ಲಿ ಮೂವರು ಆರೋಪಿಗಳು ತಪ್ಪು ಒಪ್ಪಿಕೊಂಡಿದ್ದರಿಂದ ಸಿವಿಲ್ ಹಾಗೂ ಜೆಎಂಎಫ್ಸಿ ನ್ಯಾಯಾಧೀಶರಾದ ಎಂ ಆಕರ್ಷ್ ರವರು ದಿನಾಂಕ ಇಪ್ಪತ್ತೊಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಆರೋಪಿಗಳಾದ ಸುಬ್ರಹ್ಮಣ್ಯ, ಮುತ್ತು ಮತ್ತು ಗಣೇಶ್ ಎಂಬುವರಿಗೆ ಕುರಿಮರಿ ಮೌಲ್ಯ ಐದು ಸಾವಿರ ರೂಪಾಯಿಗಿಂತ ಕಡಿಮೆ ಇರುವುದರಿಂದ ದಿನಾಂಕ ಇಪ್ಪತ್ನಾಲ್ಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಐದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸಮಯ ಬೆಳಗ್ಗೆ ಹತ್ತರಿಂದ ಸಂಜೆ ಆರರವರೆಗೆ ಹತ್ತು ದಿನಗಳವರೆಗೆ ನ್ಯಾಯಾಲಯದಲ್ಲಿ ಕೂಲಿ ಕೆಲಸ ಮಾಡುವಂತೆ ಸಮುದಾಯ ಸೇವೆ ಶಿಕ್ಷೆಯನ್ನು ವಿಧಿಸಿದ್ದಾರೆ. ಈ ಮೂವರು ಕೂಲಿ ಕೆಲಸ ಮಾಡುವುದಾಗಿ ಹೇಳಿರುವುದರಿಂದ ನ್ಯಾಯಾಲಯದ ಒಳಗಡೆ ಹಾಗೂ ಹೊರಗೆ ಸುತ್ತಮುತ್ತ ಸ್ವಚ್ಛತೆ ಮಾಡುವಂತೆ ಆದೇಶಿಸಲಾಗಿದೆ. ಅದರಂತೆ ಕೆಲಸ ಕಾರ್ಯಗಳ ನಿರ್ವಹಣೆಯನ್ನು ನ್ಯಾಯಾಲಯದ ಶಿರಸ್ತೇದಾರರು ವಹಿಸಿಕೊಂಡಿರುತ್ತಾರೆ. ನ್ಯಾಯಾಲಯದಲ್ಲಿ ಸ್ವಚ್ಛತೆ ಮಾಡುತ್ತಿದ್ದ ಮೂವರನ್ನು ಸಾರ್ವಜನಿಕರು ಪ್ರಶ್ನೆ ಮಾಡಿದಾಗ ಘಟನೆಯ ವಿವರವನ್ನು ಅಪರಾಧಿಗಳು ವಿವರಿಸಿದರು. ನಂತರ ನ್ಯಾಯಾಲಯ ಸಿಬ್ಬಂದಿಗಳನ್ನು ವಿಚಾರಿಸಿದಾಗ ಶಿರಸ್ತೇದಾರ್ ಅಮಿತಾ ಎಸ್ ರವರು ಮಾಧ್ಯಮದವರಿಗೆ ಮಾಹಿತಿ ನೀಡಿದರು. ಇದು ದೇಶದಲ್ಲಿಯೇ ಮೊದಲ ಬಾರಿಗೆ ಸಮುದಾಯ ಸೇವೆ ಶಿಕ್ಷೆ ಪ್ರಕಟವಾಗಿರುವುದು ಯಳಂದೂರು ನ್ಯಾಯಾಲಯದಲ್ಲಿ ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.